ಹೌದು ನಾವೇಲ್ಲಿ ಕೊಟ್ಟಿದ್ದೀವಿ ನಾವು ಹೇಳಿದ್ದೇನು ನಿನ್ನೆ ನೀವು ಬಂದ ಬರ್ದ ಪತ್ರಿಕೆಯಲ್ಲಿ ಬಂದಿದ್ದೇನು ಏನಿಲ್ಲ ಕೊಡ್ತೀವಿ ಅದಕ್ಕೇನು ಉತ್ತರ ಬಂದಿರ್ಬೋದು ಏನು ಭಾಳ ದೊಡ್ಡ ನೋಟಿಸ್ ಕೊಟ್ಟರೆ ಏನು ಭಾಳ ದೊಡ್ಡ ಹಾಗತ್ತೆ ಕೊಡುವಂಥ ಅವ್ರಿಗೆ ಅಧಿಕಾರ ಇದೆ ಕೊಟ್ಟಿದ್ದೀವಿ ನಿನ್ನೆ ಕೂಡ ಹೇಳಿದೀನಿ ನಾನು ಮುಂಜಾನೆ ನಮ್ಮನ್ನ ಪತ್ರಿಕೆಯವರ ಹೀರೋ ಮಾಡ್ತಾರೆ ಸಂಜೆ ಕೂಗಲನ್ನಾಗುವಂಥ ಪರಿಸ್ಥಿತಿ ನಮ್ಗೆ ನಿರ್ಮಾಣ ಆಗ್ತದೆ ಇದಾಗಬಾರ್ದು ನಿಮ್ದು ಕೂಡ ಜವಾಬ್ದಾರಿ ಇದೆ ನಾವು ಹೇಳಿದ್ದೇನು ನಿನ್ನೆ ನೀವು ಕೇಳಿದ್ ಕೇಳ್ಕೊತ ಹೋಗಿದ್ದೀವಿ ಅದು ನಮ್ಮ ವರ್ಷ ನೀವು ಹೇಳಿದರೆ ಅದನ್ನೇ ಉತ್ತರ ಕೊಡ್ತೀವಿ ಹ್ಞೂ ನಾವು ಹೇಳಿದೀವಿ ಅದು ಆದರೂ ಕೂಡ ನಾನು ನಿನ್ನೆ ಅದು ಭಾಳ ಕೆಟ್ಟ ನನಗೆ ನೋಡಿ ಪತ್ರಿಕೆ ಬಂದು ಅದಕ್ಕೆ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದೀನಿ ನೋಟಿಸ್ ಕೊಡೋಕ್ಕಿಂತ ಬಹುಶಃ ಬಂದಲೇ ಕೊಟ್ಟಿರ್ಬೋದು ಕೆಪಿಸಿಸಿ ಅಧ್ಯಕ್ಷ ಸ್ಥಾನಕ್ಕೆ ಆಕಾಂಕ್ಷೆ ಹೇಳಿಕೆ ಕೊಟ್ಟಿದ್ದಕ್ಕೆ ಈ ಥರ ಏನಾದರೂ ನಾನು ಹೇಳಿ ಇಲ್ಲ ನಿನ್ನೆ ನೀವು ಅರ್ಧ ಗಂಟೆ ಮಾಡಿದಂಥ ವಿಡಿಯೋ ನಂಬ್ಕೊಂಡು ಇದೆ ನಾವೇನು ಹೇಳಿದ್ದೀವಿ ನೀವೇನು ಕೇಳಿದ್ರಿ ಪ್ರೆಸೆಂಟೇಷನ್ ಆಗಿದ್ದು ಬೇರೆ ಇದೆ ಅದಕ್ಕೆ ನಿಮಗೆ ನೋಟಿಸ್ ಕೊಟ್ಟಿದ ತಕ್ಷಣ ಏನೋ ಏನೂ ಅನಾಹುತ ಆಗೋಲ್ಲ ಅಧ್ಯಕ್ಷ ಉತ್ತರ ಕೊಡ್ತೀವಿ ನಮ್ಮ ವರ್ಷನ ಭಾಳ ಇದೆ ಯಾರಿಗೆ ನೋವು ಹೋಗಂಗು ನಮ್ಮ ಹೇಳಿಕೆ ಅಲ್ಲ ಅದು ವಿರೋಧ ಪಕ್ಷ ಇರ್ಬೋದು ನಮ್ಮ ಪಕ್ಷ ಇರ್ಬೋದು ಯಾರಿಗೆ ಕೂಡ ಆದರೆ ನಿನ್ನೆ ಪತ್ರಿಕೆ ನಾವು ಹೇಳಿದ್ದು ಬೇರೆ ಬಂದದ್ದು ಬೇರೆ ಸಂಬಂಧ ಕೂಡ ಅದನ್ನು ತಾವು ಕೂಡ ಸರಿ ಮಾಡ್ಬೇಕಂತ ನಮ್ಮ ವಿನಂತಿ ಬದಲಾವಣೆ ಮತ್ತೆ ಅಲ್ಲೇ ಬಂತಲ್ಲ ಯಾಕೆ ನನಗೇನು ಸಂಬಂಧ ಮತ್ತಿದ ಹೋಗಿ ನೀವು ಅವ್ರು ಕೇಳ್ತಾರ ಅವ್ರು ಒಂದ್ ನಾಲ್ಕು ಕೇಳ್ತಾರೆ ಮತ್ತೆ ಕೇಳ ಇದು ಭೇಟಿ ಮಾಡ್ತೀವಿ ಇದು ಸರಿಯಲ್ಲ ಇದು ಕೇಳುವಂತ ಪ್ರಶ್ನೆ ಒಬ್ಬರಿಂದ ಒಬ್ರು ಕೇಳೋದು ಸರಿಯಲ್ಲ ಸರಿಯಲ್ಲ ಇದು ಯಾಕಂದ್ರೆ ಒಂದ್ ಪಕ್ಷಕ್ಕೆ ಡ್ಯಾಮೇಜ್ ಆಗ್ತದೆ ನನಗೂ ಡ್ಯಾಮೇಜ್ ಆಗ್ತದ ನೀವ್ ಏನೋ ಮಾಡ್ಲಿಕ್ಕೆ ಹೋಗಿ ನಮಗ್ ಡ್ಯಾಮೇಜ್ ಆಗುತ್ತೆ ದಯವಿಟ್ಟು ನಾವು ಹೇಳಿದ್ರೆ ಸರಿಯಾಗಿ ಅದು ನಮಗ್ ಗೊತ್ತಿಲ್ಲ ಅದು ಅದು ನಮಗ್ ಗೊತ್ತಿಲ್ಲ ಕೇಳ್ ನೋಡ್ಬೇಕು ನಾನು ಈಗ ಓದ್ಬೇಕು